ನಮಸ್ತೆ ಮಕ್ಕಳೇ, ವಿದ್ಯಾರ್ಥಿಗಳೇ. ಇವತ್ತಿನ ಸುಭಾಷಿತ: ಬೆವರು ಸುರಿಸಿ ಕಷ್ಟಪಟ್ಟು ಉನ್ನತ ಸ್ಥಾನಕ್ಕೆ ಬಂದವನು ಎಂದಿಗೂ ಜೀವನದಲ್ಲಿ ಸೋಲುವುದಿಲ್ಲ. ಬೆವರು ಸುರಿಸಿ ಕಷ್ಟಪಟ್ಟು ಉನ್ನತ ಸ್ಥಾನಕ್ಕೆ ಬಂದವನು ಎಂದಿಗೂ ಜೀವನದಲ್ಲಿ ಸೋಲುವುದಿಲ್ಲ. ಈ ಇಂದಿನ ಈ ಸುಭಾಷಿತದೊಂದಿಗೆ ನಿಮಗೆ ಕೆಲವು ಪ್ರಶ್ನೆ ಉತ್ತರಗಳನ್ನು, ಕನ್ನಡದ ಒಂದು ಸಾಮಾನ್ಯ ಕನ್ನಡದ ಪ್ರಶ್ನೆ ಉತ್ತರಗಳನ್ನು ಕೊಡ್ತಾ ಇದ್ದೀನಿ. ಇದನ್ನು ಅಭ್ಯಾಸ ಮಾಡಿಕೊಂಡು ಇದನ್ನು ಒಂದು ಗಮನದಲ್ಲಿಟ್ಕೊಳ್ಳಿ. ಬಹುಶಃ ಯಾವುದಾದ್ರು ಒಂದು ಪರೀಕ್ಷೆಯಲ್ಲಿ ಒಂದು ಪ್ರಶ್ನೆ ಬಂದರೂ ನಿಮಗೊಂದು ಅಂಕ ಸಿಗುತ್ತೆ. ಅದರಿಂದ ಮರಿಬೇಡಿ. ಇವತ್ತಿನ ನಮ್ಮದ ಪ್ರಶ್ನೆ ಈ ರೀತಿ ಇದೆ. ಹಿಮಾಲಯದವರೆಗೂ ದಂಡೆತ್ತಿ ಹೋದ ಕನ್ನಡದ ರಾಜ. ಹಿಮಾಲಯದವರೆಗೂ ದಂಡೆತ್ತಿ ಹೋದ ಕನ್ನಡದ ರಾಜ ಯಾರಪ್ಪ ಅಂದರೆ, ಇಲ್ಲಿ ನಾಲ್ಕು ರಾಜರ ಹೆಸರುಗಳನ್ನು ಕೊಟ್ಟಿದ್ದಾರೆ. ಆದರೆ ಈ ಆಯ್ಕೆ ಪ್ರಶ್ನೆಯಲ್ಲಿ ಸರಿಯಾದ ಉತ್ತರ ಬಿ, ಮೂರನೆಯ ಕೃಷ್ಣ ಅಂತ. ಆಮೇಲೆ ನೆಕ್ಸ್ಟ್ ಅದಾದಮೇಲೆ ಸರಸ ಸಾಹಿತ್ಯ ವರದೇವತೆ ಎಂಬ ಪ್ರಶಂಸೆಗೊಳಗಾದವಳು ಅಂತ ಒಂದು ಪ್ರಶ್ನೆ ಇದೆ ಇಲ್ಲಿ. ಸರಸ ಸಾಹಿತ್ಯ ಅಂತ ಇದೆಯಲ್ಲ, ಆ ವರದೇವತೆ ಎಂಬ ಪ್ರಶಂಸೆಗೊಳಗಾದವಳು ಯಾರು ಅಂತ ಇಲ್ಲಿ ನಾಲ್ಕು ಹೆಸರುಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಸರಿಯಾದ ಉತ್ತರ ಬಿ, ಹೆಳವನಕಟ್ಟೆ ಗಿರಿಯಮ್ಮ ಸರಿಯಾದ ಉತ್ತರ. ಲಲಿತರಗಳೆ ಸರಳಗೊಂಡು ಪಡೆದ ಹೊಸಗನ್ನಡದ ಛಂದೋ ರೂಪ. ಲಲಿತರಗಳೆ ಇದೆಯಲ್ಲ, ಅದು ಸರಳಗೊಂಡು ಪಡೆದುಕೊಂಡ ಹೊಸಗನ್ನಡದ ಛಂದೋ ರೂಪಕ್ಕೆ ಏನಂತೀವಿ? ಸರಳ ರಗಳೆ. ಸರಿಯಾದ ಉತ್ತರ ಸಿ, ಸರಳ ರಗಳೆ. ನೆಕ್ಸ್ಟು, ಇವು ಅಖ್ಯಾತ ವಿಭಕ್ತಿ ಪ್ರತ್ಯಯಗಳು. ಅಖ್ಯಾತ, ಈ ಕೆಳಗೆ ಒಂದು ಕೆಲವು ವಿಭಕ್ತಿ ಪ್ರತ್ಯಯಗಳನ್ನು ನಾಲ್ಕು ಗುಂಪುಗಳಲ್ಲಿ ಕೊಟ್ಟಿದ್ದಾರೆ. ಇವುಗಳಲ್ಲಿ ನೀವು ಸರಿಯಾದ ಉತ್ತರ ಹೇಳಬೇಕು. ಇವು ಅಖ್ಯಾತ ವಿಭಕ್ತಿ ಪ್ರತ್ಯಯಗಳು ಅಂದರೆ ಯಾವುದು ಇದು ನಾಲ್ಕರಲ್ಲಿ ಅಂದರೆ, ಡಿ ಸರಿಯಾದ ಉತ್ತರ, ಅಂ, ಅರ್, ಐ, ಇರ್, ಎನ್, ಉ, ಎವು. ಇವು ನಾಲ್ಕು ಸರಿಯಾದ ಉತ್ತರ ಡಿ. ನೆಕ್ಸ್ಟ್ ಪ್ರಶ್ನೆ ಈ ರೀತಿ ಇದೆ. ಚಂದ್ರಗುಪ್ತನು ಈ ಸ್ಥಳಕ್ಕೆ ಬಂದಿದ್ದನು. ಚಂದ್ರಗುಪ್ತ ಇದ್ದಾನಲ್ಲ, ರಾಜ ಚಂದ್ರಗುಪ್ತ ಈ ಕರ್ನಾಟಕಕ್ಕೆ ಬಂದಾಗ ಈ ಸ್ಥಳಕ್ಕೆ ಬಂದಿದ್ನು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನಾಲ್ಕು ಸ್ಥಳಗಳ ಹೆಸರಿದೆ. ಸರಿಯಾದ ಸ್ಥಳದ ಹೆಸರು ಶ್ರವಣ ಬೆಳಗೊಳ, ಬಿ. ಕರ್ನಾಟಕದಲ್ಲಿ ಸ್ಥಾಪಿತವಾದ ಸರ್ಕಾರಿ ಹಸ್ತಪ್ರತಿ ಭಂಡಾರ ಯಾವುದಪ್ಪ, ಯಾವುದು ಅಂತ ಇಲ್ಲಿ ಕೇಳ್ತಾ ಇದ್ದಾರೆ. ಇಲ್ಲಿ ನಾಲ್ಕು ಪ್ರಶ್ನೆ, ನಾಲ್ಕು ಭಂಡಾರದ ಹೆಸರುಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಸರಿಯಾದ ಉತ್ತರ ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅಂತ ಸರಿಯಾದ ಸಿ ಇದರ ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ ಈ ರೀತಿ ಇದೆ. ಉಟ್ಟವ ತೊರೆದವಂಗೆ ಊರೇನು ಕಾಡೇನು ಎಂದು ಹೇಳಿದ ವಚನಕಾರರು ಯಾರು? ಉಟ್ಟವ ತೊರೆದವಂಗೆ ಅಂದರೆ ಹುಟ್ಟಿದ ಊಟಂಗೆನೆ ತೊರೆದವನೆಲ್ಲ ಊರೇನು ಕಾಡೇನು ಎಂದು ಹೇಳಿದ ವಚನಕಾರ ಯಾರು ಅಂತ ಕೇಳ್ತಾ ಇದ್ದಾರೆ. ಇದರಲ್ಲಿ ನಾಲ್ಕು ವಚನಕಾರರ ಹೆಸರನ್ನಿದೆ. ಅದರಲ್ಲಿ ಡಿ ಸರಿಯಾದ ಉತ್ತರ, ಮುಕ್ತಾಯಕ್ಕ ಅನ್ನೋರು ಸರಿ ಇದನ್ನು ಹೇಳಿರೋದು. ನೆಕ್ಸ್ಟ್ ಪ್ರಶ್ನೆ ಈ ರೀತಿ ಇದೆ. ಯರಪ್ಪನನ್ನು ನಾಯಕನನ್ನಾಗಿಸಿಕೊಂಡು ಕಾವ್ಯ ರಚಿಸಿದರು. ಸರಿಯಾದ ಉತ್ತರ, ನಾಲ್ಕು ಉತ್ತರಗಳನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಸರಿಯಾದ ಉತ್ತರ ಒಂದನೇ ಗುಣವರ್ಮ. ಸರಿಯಾದ ಉತ್ತರ ಒಂದನೇ ಗುಣವರ್ಮ. ನೆಕ್ಸ್ಟು, ಗ್ರಂಥ ಸಂಪಾದಕರು ಕೈಗೊಳ್ಳಬೇಕಾದ ನಾಲ್ಕು ಬಗೆಯ ಕಾರ್ಯಗಳು. ಗ್ರಂಥವನ್ನು ಸಂಪಾದಕ ಏನೋ ಮಾಡಬೇಕಾದ್ರೆ ಕೈಗೊಳ್ಳಬೇಕಾದ ನಾಲ್ಕು ಕಾರ್ಯಗಳು ಯಾವುದು ಅಂದರೆ, ನಾಲ್ಕು ಗುಂಪುಗಳಾಗಿ ಕೊಟ್ಟಿದ್ದಾರೆ. ಇದರಲ್ಲಿ ಸರಿಯಾದ ಉತ್ತರ ಎ, ಸ್ವೀಕರಣ, ಸಂದೇಹ, ವರ್ಜನ, ಪರಿಷ್ಕರಣ. ನೆಕ್ಸ್ಟ್ ಪ್ರಶ್ನೆ ಈ ರೀತಿ ಇದೆ. ಗುಬ್ಬಿ ವೀರಣ್ಣ ಪ್ರಶಸ್ತಿ ಪುರಸ್ಕೃತರು ಯಾರು? ಇದರಲ್ಲಿ ನಾಲ್ಕು ಸಾಹಿತಿಗಳ ಹೆಸರಿದೆ ಇಲ್ಲಿ. ಇದರಲ್ಲಿ ಸರಿಯಾದ ಸಾಹಿತಿ ಯಾರಪ್ಪ ಅಂದರೆ ಸಿ, ಏಣಗಿ ಬಾಳಪ್ಪ ಅಂತ. ನೆಕ್ಸ್ಟ್ ಇದಾದಮೇಲೆ ನೆಕ್ಸ್ಟ್ ಪ್ರಶ್ನೆ ಈ ರೀತಿ ಇದೆ. ಉದ್ದಂಡ ಷಟ್ಪದಿಯ ಮೂರನೆಯ ಪಾದದ ಗಣಗಳ ಸಂಖ್ಯೆ. ಇಲ್ಲಿ ನಾಲ್ಕು ಗುಂಪುಗಳಲ್ಲಿ ಇದನ್ನು ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಸರಿಯಾದ ಉತ್ತರ ಎ, 8. ಗಣಗಳ ಸಂಖ್ಯೆ ಎಷ್ಟು? 8. ಜೈನ ಧರ್ಮದ 14 ಗುಣಗಳನ್ನು ಅನಾವರಣಗೊಳಿಸುವ ಕೃತಿ ಯಾವುದಪ್ಪ ಅಂದರೆ, ನಾಲ್ಕು ಕೃತಿಗಳ ಹೆಸರು ಕೊಟ್ಟವ್ರೆ. ಇದರಲ್ಲಿ ಸಿ ಸರಿಯಾದ ಉತ್ತರ, ಧರ್ಮಾಮೃತ. ಆಮೇಲೆ ನೆಕ್ಸ್ಟ್, ಮುದ್ದಣ್ಣನ ಅನುಪಲಬ್ಧ ಅಪೂರ್ಣ ಕಾದಂಬರಿ ಯಾವುದು ಅಂದರೆ, ನಾಲ್ಕು ಕಾದಂಬರಿಗಳ ಹೆಸರಿದೆ. ಇದರಲ್ಲಿ ಸರಿಯಾದ ಉತ್ತರ ಎ, ಗೋದಾವರಿ. ಕನ್ನಡದ ಹಸ್ತಪ್ರತಿಗಳನ್ನು ಸಂಗ್ರಹ ಮಾಡಿದ ಮೊದಲಿಗ. ಕನ್ನಡದ ಹಸ್ತಪ್ರತಿಗಳನ್ನು ಸಂಗ್ರಹ ಮಾಡಿದ ಮೊದಲಿಗ, ನಾಲ್ಕು ಹೆಸರಿದೆ. ಇದರಲ್ಲಿ ಬಿ ಸರಿಯಾದ ಉತ್ತರ, ಕರ್ನಲ್ ಮೆಕೆಂಜಿ ಅಂತ. ನೆಕ್ಸ್ಟ್ ಪ್ರಶ್ನೆ ಈ ರೀತಿ ಇದೆ. ಇದು ಸಿದ್ದರಾಮನ ವಚನದ ಸಾಲು. ಇದರಲ್ಲಿ ಸಿದ್ದರಾಮನ ಈ ನಾಲ್ಕು ಸಾಲುಗಳ ವಚನಗಳ ನಾಲ್ಕು ಸಾಲಿದೆ. ಇದರಲ್ಲಿ ಸಿದ್ದರಾಮನ ವಚನದ ಸಾಲು ಯಾವುದು ಅಂತ ಕೇಳ್ತಾ ಇದೆ ಪ್ರಶ್ನೆ. ಇದರಲ್ಲಿ ಸರಿಯಾದ ಉತ್ತರ ಬಿ, ಕಾಯಧರಿಸಿದವ ನವನೀತ ರೋಮದಂತಿರಬೇಕು. ಕಾಯಧರಿಸಿದವ ನವನೀತ ರೋಮದಂತಿರಬೇಕು ಸರಿಯಾದ ಉತ್ತರ. ಈ ಇಷ್ಟು ಪ್ರಶ್ನೆ ಉತ್ತರಗಳು ಇಷ್ಟು ನಿಮಗೆ ಪಟ್ಟಿಯನ್ನು ಕೊಟ್ಟಿದ್ದೀನಿ. ಇದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಯಾವುದಾದ್ರು ಒಂದು ಪ್ರಶ್ನೆ ಬಂದರೂ ನಿಮಗೆ ಉಪಯೋಗಕ್ಕೆ ಬರುತ್ತೆ ಅಂತ ಹೇಳ್ತಾ ಧನ್ಯವಾದಗಳು ಮಕ್ಕಳೇ, ವಿದ್ಯಾರ್ಥಿಗಳೇ.